ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ನಮ್ಮ ಮನೆಗೆ ನನ್ನ ಸಬ್ಸ್ಕ್ರೈಬರ್ ಬಂದಿದ್ದರು, ತುಂಬಾ ಖುಷಿ ಆಯಿತು. ಅವ್ರದ್ದು ರಾಜಗೆರೆ ಅಂತೆ, ಇಲ್ಲೇ ನಮ್ಮ ದೇವಸ್ಥಾನಕ್ಕೆ ಬಂದಿದ್ರಂತೆ. ಹಾಗಾಗಿ ನಮ್ಮ ಮನೆವರೆಗೂ ಹುಡ್ಕೊಂಡು ಬಂದು ಮಾತಾಡಿಸಿ ಹೋದ್ರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. Thank you so much sister, ಅಷ್ಟೊಂದು ಚೆನ್ನಾಗಿ ಮಾತಾಡ್ಸಿದ್ರಿ. ನಮ್ಮ ಮನೆವರೆಗೂ ಹುಡ್ಕೊಂಡು ಬಂದು ಮಾತಾಡಿಸಿ ಹೋದ್ರಿ. ಲಡ್ಡುನ, ನಿತ್ಯನ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾತಾಡಿಸಿದ್ರು. ಅವ್ರನ್ನ ನಾನು ರೆಕಾರ್ಡ್ ಮಾಡೋಣ ಅಂತ ಅಂದ್ಕೊಂಡೆ ನಮ್ಮ ಮನೆಗೆ ಬಂದಿದ್ದನ್ನು. ಅವ್ರಿಗೆ ಅದು ಇಷ್ಟ ಆಗುತ್ತೋ ಇಲ್ವೋ ಅಂತ ನನ್ನ ವ್ಲಾಗಲ್ಲಿ ತೋರಿಸ್ತಾ ಇಲ್ಲ, ಅಂದರೆ ರೆಕಾರ್ಡೇನು ಮಾಡ್ಕೊಳ್ಳಿಲ್ಲ. ಅವ್ರಿಗೆ ಇಷ್ಟ ಇದ್ದರೆ ಮಾತ್ರ ತೋರಿಸೋದು. ನನ್ನ ವೀವರ್ ಸಿಕ್ಕಿದ್ರು ಅಂತ ಹಿಂದಿನ ವ್ಲಾಗ್ಗಳಲ್ಲೂ ಕೆಲವೊಂದು ವ್ಲಾಗ್ಗಳಲ್ಲಿ ತೋರಿಸಿದ್ದೀನಿ. ಅದರಲ್ಲೂ ಅಷ್ಟೇ, ಅವರಿಗೆ ಪರ್ಮಿಷನ್ ಇದ್ದು ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟರೆ ಮಾತ್ರ ಅವರನ್ನು ನನ್ನ ವ್ಲಾಗಲ್ಲಿ ತೋರಿಸೋದು. ಇವರು ನಾನು ಕೇಳಲಿಲ್ಲ, ಕೇಳಿದರೆ ಒಪ್ಕೊಳ್ಳೋರೇನೋ ಇಲ್ವೋ ಗೊತ್ತಿಲ್ಲ, ನಾನೇ ಕೇಳಲಿಲ್ಲ ಅವ್ರಿಗೆ ಇಷ್ಟ ಇದೆಯೋ ಇಲ್ವೋ ಅಂತ. ತುಂಬ ಚೆನ್ನಾಗಿ ಮಾತಾಡಿಸಿದ್ರು. Thank you so much sister, ಮನೆವರೆಗೂ ಕೂಡ ಬಂದಿದ್ದಕ್ಕೆ. ಅವ್ರ ಹಸ್ಬೆಂಡ್ ಹಾಗೆ ಅವರು ಇಬ್ಬರು ಕೂಡ ಬಂದಿದ್ದರು. ನಮ್ಮವ್ರ ದೇವಸ್ಥಾನಕ್ಕೆ ಬಂದಿದ್ರಂತೆ ರಾಜಗೆರೆಯವರು. ತುಂಬಾ ಖುಷಿ ಆಯಿತು. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹೇಗೆ ಅನಿಸುತ್ತೆ ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಅವರು ನನ್ನ ಡೈಲಿ ವ್ಲಾಗನ್ನು ನೋಡ್ತಾರಂತೆ, ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿದರು. ತುಂಬ ಪರಿಚಯ ಇದೆ ಅನ್ನೋ ಥರ ಮಾತಾಡಿಸಿದ್ರು. ಅಷ್ಟು ನನ್ನ ವ್ಲಾಗ್ಗಳನ್ನು ನೋಡಿದ್ದಾರೆ. ತುಂಬಾ ಖುಷಿ ಆಯಿತು ಅವರನ್ನು ಮಾತಾಡಿಸಿದ್ದಕ್ಕೆ.
ಇವಾಗ ಬೆಳಗ್ಗೆ ತಿಂಡಿಗೆ ಚಪಾತಿ ಮಾಡಿ ಸೊಪ್ಪಿನ ಸಾಂಬಾರು ಮಾಡ್ತಾಯಿದ್ದೀನಿ. ನಿನ್ನೆನೆ ಮೊಳಕೆ ಕಾಳೆಲ್ಲ ಕಟ್ಟೋದನ್ನು ನಿನ್ನೆ ವ್ಲಾಗಲ್ಲಿ ತೋರಿಸಿದೆ. ಇವಾಗ ಬೇಳೆ, ಮೊಳಕೆ ಕಾಳು, ಸೊಪ್ಪು ಎಲ್ಲ ಹಾಕಿ ಸಾಂಬಾರು ಮಾಡಿ ಜೊತೆಗೆ ಚಪಾತಿ ಮಾಡ್ತೀನಿ. ಈ ರೀತಿ ಸಾಂಬಾರು ಮಾಡಿದರೆ ಒಂದು ಅಡ್ವಾಂಟೇಜ್ ಏನಂತಂದರೆ ಮಧ್ಯಾಹ್ನಕ್ಕೂ ಸಾಂಬಾರು ಮಾಡೋ ರೀತಿಯಾಗಿ ಇರೋದಿಲ್ಲ, ಮಧ್ಯಾಹ್ನಕ್ಕೂ ಕೂಡ ಇದೇ ಸಾಂಬಾರಾಗುತ್ತೆ. ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಲಡ್ಡುಗೆ ಸೊಪ್ಪು ಮೊಳಕೆ ಕಾಳೆಲ್ಲ ಬೇಯಿಸಿ ಕೊಟ್ಟರೆ ಅದನ್ನು ಕೂಡ ತಿಂತಾಳೆ ಅಂತ, ಎಲ್ಲದೂ ಆಗುತ್ತೆ ಅಂತ ಈಗ ಸಾಂಬಾರು ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಈ ವಿಷಯದ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ, ಆದರೆ ವ್ಲಾಗ್ ಮಾಡೋದಕ್ಕಾಗಿರಲಿಲ್ಲ ಅಷ್ಟೇ. ಪ್ರತಿಯೊಬ್ಬರ ಜೀವನದಲ್ಲಿ ಬ್ಯಾಡ್ ಟೈಮ್ ಮತ್ತು ಗುಡ್ ಟೈಮ್ ಅನ್ನೋದು ಬಂದೇ ಬರುತ್ತೆ. ಬ್ಯಾಡ್ ಟೈಮ್ ಅಂತಂದರೆ ದುಡ್ಡಿನ ಸಮಸ್ಯೆ ಅಂತ ಮಾತ್ರ ಅಲ್ಲ, ಬ್ಯಾಡ್ ಟೈಮ್ ಅಂದರೆ ಪ್ರತಿಯೊಂದು ಕೂಡ ಆ್ಯಡ್ ಆಗುತ್ತೆ. ಅದರಲ್ಲಿ ಫಸ್ಟ್ನೇದೇ ದುಡ್ಡು ಬರುತ್ತೆ, ಜೊತೆಗೆ ಎಲ್ತ್ ಇರ್ಬೋದು, ಅದು ಕೂಡ ದುಡ್ಡಿನಕ್ಕಿಂತ ಮುಖ್ಯ ಅಂತ ನನ್ನ ಪ್ರಕಾರ. ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಅಥವಾ ಏನಾದರೂ ಸುಮ್ಮನೆ ನಮಗೂ ಅದಕ್ಕೂ ಸಂಬಂಧನೇ ಇರಲ್ಲ, ಆ ಥರದ್ದು ದೂರು ನಮ್ಮ ಮೇಲೆ ಬರಬಹುದು. ತುಂಬ ಸಲ ಎಲ್ಲ ಲೈಫಲ್ಲೂ ಹಾಗೆ ಅನಿಸಿರುತ್ತೆ, ಅಯ್ಯೋ ನಾನು ಏನು ಮಾಡಿಲ್ಲ ಆದರೂ ಈ ಥರ ನನಗಾಯ್ತಲ್ಲ, ಯಾಕೆ ಹಿಂಗಾಯಿತು ಅಂತ ತುಂಬ ಸಲ ಅನಿಸಿರುತ್ತೆ. ಅದಕ್ಕೂ ನಮಗೂ ಸಂಬಂಧನೇ ಇರೋದಿಲ್ಲ, ಆದರೂ ಕೂಡ ಆ ತಪ್ಪಿಗೆ ನಾವು ಹೊಣೆ ಆಗ್ತೀವಿ. ಆ ರೀತಿಯಾಗಿ ಕೆಲವೊಮ್ಮೆ ಬರುತ್ತೆ. ಹಾಗೆ ಏನಾದರೂ.
ಮಾಡ್ತಾ ಇರೋ ಕೆಲಸಗಳಲ್ಲಿ ಯಶಸ್ಸು ಕಾಣದೇ ಇರೋದು ಅಂತಂದರೆ ಕೆಲಸ ಮಾಡ್ದೇ ಎಲ್ಲದೂ ಸಿಗಲಿ ಅಂತಲ್ಲ, ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಕೂಡ ಅದಕ್ಕೆ ಎಲ್ಲ ಥರದಂಥ ಎಫರ್ಟನ್ನು ಹಾಕಿದ್ರೂ ಕೂಡ ಅದರಿಂದ ಯಾವುದೇ ರೀತಿಯಾಗಿ ನಾವು ಯಶಸ್ಸನ್ನು ಕಾಣ್ತಾ ಇಲ್ಲ ಅಂತಂದರೆ ಎಲ್ಲದನ್ನು ಸೇರಿದ್ರೂ ಕೂಡ ಬ್ಯಾಡ್ ಟೈಮ್ ಅಂತ ಅನ್ಬೋದು. ಗುಡ್ ಟೈಮ್ ಅಂತ ಅಂದರೆ ಬರೀ ದುಡ್ಡೇ ಬರುತ್ತೆ ಅಂತಲ್ಲ, ಒಳ್ಳೆ ಮಾತುಕತೆ ಬರಬಹುದು ಅಥವಾ ಖುಷಿ ಆಗೋ ಥರದ್ದಿರ್ಬೋದು, ಆರೋಗ್ಯ ಚೆನ್ನಾಗಿರ್ಬೋದು, ಈ ರೀತಿಯಾಗಿ ಎಲ್ಲದೂ ಕೂಡ ಸೇರಿಕೊಳ್ಳುತ್ತೆ. ಪ್ರತಿಯೊಬ್ಬರ ಜೀವನದಲ್ಲೂ ಗುಡ್ ಟೈಮ್ ಮತ್ತು ಬ್ಯಾಡ್ ಟೈಮ್ ಅನ್ನೋದು ಬಂದೇ ಬರುತ್ತೆ. ಆವಾಗ ನಾವು ಯಾವ ರೀತಿಯಾಗಿ ಇರ್ತೀವಿ ಅನ್ನೋದು ನಮ್ಮ ವ್ಯಕ್ತಿತ್ವನ ಬೇರೆಯವರಿಗೆ ತೋರಿಸುತ್ತೆ. ಬೇರೆಯವರನ್ನು ನಾವು ಎಲ್ಲ ವಿಷಯದಲ್ಲೂ ಮೆಚ್ಚಿಸೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಕೆಲವೊಬ್ಬರಿಗೆ ಒಳ್ಳೆಯವರಾಗಿದ್ದರೆ ಕೆಲವೊಬ್ಬರಿಗೆ ಅದೇ ವಿಷಯಕ್ಕೆ ಕೆಟ್ಟವರಾಗಿರ್ತೀವಿ. ಎಲ್ಲರೂ ಕೂಡ ಮೆಚ್ಚಿಸೋ ಥರ ಒಬ್ಬ ಮನುಷ್ಯ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಪ್ರತಿಯೊಬ್ಬರನ್ನು ಕೂಡ ನಾನು ಮೆಚ್ಚಿಸ್ತೀನಿ, ನನ್ನ ಕೆಲಸ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಆಗುತ್ತೆ ಅನ್ನೋದು ಸ್ವಲ್ಪ ಸ್ವಲ್ಪ ಏನು ತುಂಬಾ ಕಷ್ಟ ಅಂತ ಅನಿಸುತ್ತೆ. ಯಾರಿಗೆಲ್ಲ ಹಿಂಗೆ ಅನಿಸುತ್ತೆ ಕಮೆಂಟ್ ಮಾಡಿ. ನಾನು ಹಿಂದೆ ಮುಂದೆ ಏನೂ ಹೇಳ್ದೆ ಈ ಟಾಪಿಕ್ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ಕೆಲವರಿಗೆ ಇದರಿಂದ ಸ್ವಲ್ಪ ಕನ್ಫ್ಯೂಷನ್ ಅಂತ ಅನ್ನಿಸ್ಬಹುದು. ಆದರೆ ಎಲ್ರಿಗೂ ಇದು ರಿಲೇಟೆಡ್ ಆಗಿರುತ್ತೆ. ಹಾಗಾಗಿ ಈ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾವು ಏನೇ ಕೆಲಸ ಮಾಡಿದ್ರೂ ಅದರಲ್ಲಿ ತಪ್ಪು ಕಂಡುಹಿಡಿಯೋದಕ್ಕಿಂತ ಕೆಲವರು ಇದ್ದೇ ಇರ್ತಾರೆ. ಅದು ನಾವು ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರೂ ಅವ್ರಿಗೆ ಎಷ್ಟೇ ಇಷ್ಟ ಆಗೋ ಥರ ಮಾಡಿದ್ರೂ ಕೂಡ ಅದರಲ್ಲಿ ಏನಾದ್ರೂ ತಪ್ಪನ್ನು ಕಂಡುಹಿಡಿತಾರೆ. ಅಂಥವ್ರನ್ನ ನಾವು ಮೆಚ್ಚಿಸೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನನ್ನ ಪ್ರಕಾರ ನಾನು ಅಂತ ಅಂದ್ಕೊಂಡಿರೋದು, ನಾವು ಮಾಡುವಂತಹ ಕೆಲಸನ ಇಬ್ಬರು ಮೆಚ್ಚಿದ್ದೇ ಸಾಕು. ಒಂದು ನಮ್ಮ ಅಂತರಾತ್ಮ, ಇನ್ನೊಂದು ಪರಮಾತ್ಮ. ಇವರಿಬ್ಬರನ್ನ ಮೆಚ್ಚಿದರೆ ನಾವು ಮಾಡ್ತಿರುವಂತಹ ಕೆಲಸ ಅಲ್ಲಿಗೆ ಕರೆಕ್ಟ್ ಇದೆ ಅಂತ ನನ್ನ ಪ್ರಕಾರ ನಾನು ಹೇಳೋದಾದರೆ, ಇವರಿಬ್ಬರನ್ನ ಕಾಣದೇ ಇರೋ ಹಾಗೆ ನಾವು ಯಾವುದೇ ಕೆಲಸನ ಮಾಡೋದಕ್ಕಾಗೋದಿಲ್ಲ. ನಾವು ಒಳ್ಳೆ ಕೆಲಸ ಮಾಡ್ತಾಯಿದ್ವಾ, ಕೆಟ್ಟ ಕೆಲಸ ಮಾಡ್ತಾಯಿದ್ವಾ, ಅಥವಾ ಬೇರೆಯವರಿಗೆ ಯಾರಿಗಾದ್ರೂ ತೊಂದರೆ ಕೊಡ್ತಾಯಿದ್ವಾ, ಅಥವಾ ನಮ್ಮ ಕೆಲಸದಿಂದ ಬೇರೆಯವರಿಗೆ ತೊಂದರೆ ಆಗ್ತಾಯಿದೆಯಾ, ಇಷ್ಟನ್ನು ನಾವು ಒಂದು ಸಲ ಯೋಚನೆ ಮಾಡಿದರೆ ನಮ್ಮ ಅಂತರಾತ್ಮಕ್ಕೆ ಗೊತ್ತಾಗುತ್ತೆ ನಾವು ಏನು ಕೆಲಸ ಮಾಡ್ತಾಯಿದ್ದೀವಿ ಅಂತ. ನಮ್ಮ ಕೆಲಸದಿಂದ ಬೇರೆಯವ್ರಿಗೆ ಯಾರಿಗೂ ತೊಂದರೆ ಇಲ್ಲ ಅಂತಂದರೆ ಆ ಕೆಲಸನ ಪರಮಾತ್ಮನೂ ಕೂಡ ಮೆಚ್ಚುತ್ತಾನೆ ಅಂತ ನನ್ನ ಪ್ರಕಾರ ಅನಿಸುತ್ತೆ. ನಾನಿಲ್ಲಿ ನನ್ನ ವ್ಲಾಗಲ್ಲಿ ಹೇಳ್ತಾ ಇರೋದು ನನ್ನ ಪ್ರಕಾರ ಮಾತ್ರ, ಇವತ್ತು ಅಂತಲ್ಲ, ನನ್ನ ಡೈಲಿ ವ್ಲಾಗಲ್ಲಿ ನನ್ನ ಪ್ರಕಾರ ಮಾತ್ರ ನಾನು ಮಾತಾಡಿರ್ತೀನಿ. ಬೇರೆಯವರಿಗೆ ಇದು ತಪ್ಪಂತ ಅನ್ನಿಸ್ಬೋದು, ಕೆಲವರಿಗೆ ಸರಿ ಅಂತ ಅನ್ನಿಸ್ಬೋದು. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ನಾನಿವಾಗ ತುಂಬಾ ಸ್ಟ್ರಾಂಗ್ ಆಗಿದ್ದೀನಿ ಅಂತ ಹೇಳ್ಬಹುದು. ಯಾರೇ ಏನೇ ಅಂತ ಅಂದ್ಕೊಳ್ಳಿ, ನನ್ನ ಬಗ್ಗೆ ಯಾರೇ ಕೆಟ್ಟದಾಗಿ ಮಾತಾಡಿ ನನಗದು ಮ್ಯಾಟರ್ ಆಗೋದಿಲ್ಲ. ನನ್ನ ಬಗ್ಗೆ ಎಷ್ಟೇ ಕೆಟ್ಟದಾಗಿ ಮಾತಾಡಿದ್ರೂ ಅದು ಅವ್ರ ಮಾತಾಗಿರುತ್ತೆ ಅಷ್ಟೇ. ನಾನು ಏನು ಕೆಲಸ ಮಾಡ್ತಾಯಿದ್ದೀನಿ ಅಂತ ನನಗೆ ಗೊತ್ತಿರುತ್ತೆ, ನನ್ನ ಅಂತರಾತ್ಮಕ್ಕೆ ಗೊತ್ತಿರುತ್ತೆ ನಾನು ಒಳ್ಳೆ ಕೆಲಸ ಮಾಡ್ತಾಯಿದ್ದೀನ ಅಥವಾ ಕೆಟ್ಟ ಕೆಲಸ ಮಾಡ್ತಾಯಿದ್ದೀನ ಅಂತ. ಅಂತರಾತ್ಮ ಪರಮಾತ್ಮ ಇಬ್ಬರು ಮೆಚ್ಚಿದ್ರೆ ಸಾಕು, ನನ್ನ ಕೆಲಸ ಅಲ್ಲಿ ಸರಿ ಇದೆ ಅಂತ. ಜನರಂತೂ ನಾವು ಏನೇ ಕೆಲಸ ಮಾಡಿದ್ರೂ ಕೆಟ್ಟದಾಗಿ ಮಾತಾಡೋರು ಕೂಡ ಇದ್ದಾರೆ, ಸಪೋರ್ಟ್ ಮಾಡೋರು ಕೂಡ ಇದ್ದಾರೆ. ಎಕ್ಸಾಂಪಲ್ ತೊಗೊಳ್ಳೋದಾದರೆ, ನಾನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದಾಗ ತುಂಬ ಜನ ಪಾಸಿಟಿವ್ ಆಗಿ ಮಾತಾಡಿದರು, ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ, ನಮ್ಮ ಸಪೋರ್ಟ್ ನಿಮಗಿರುತ್ತೆ, ನಮ್ಮ ಕಡೆಯವ್ರು ನೀವು, ಈ ರೀತಿಯಾಗಿ ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಸನ್ನು ಹಾಕಿದರು. ಆದರೆ ಕೆಲವೊಬ್ಬರು ಅದನ್ನು ನೆಗೆಟಿವ್ ಆಗಿ ಕೂಡ ಮಾತಾಡಿದರು, ಅಯ್ಯೋ ಈ ಕೆಲಸ ಯಾಕೆ ಮಾಡಬೇಕು, ಇದು ಒಂದು ಕೆಲಸನ, ಈ ಥರದ ಕೆಲಸನೂ ಮಾಡ್ತಾರಾ, ಈ ರೀತಿಯಾಗೆಲ್ಲ ಮಾತಾಡಿದರು. ನನಗೆ ಅದ್ರ ಬಗ್ಗೆ ಬೇಜಾರಿಲ್ಲ, ಅವರವ್ರ ಅಭಿಪ್ರಾಯ ಅವರವ್ರ ಇಷ್ಟ.
ಆಗಲೇ ಹೇಳಿರೋ ಹಾಗೆ ಎಲ್ಲರ ಲೈಫಲ್ಲೂ ಗುಡ್ ಟೈಮ್ ಬ್ಯಾಡ್ ಟೈಮ್ ಅನ್ನೋದು ಬಂದೇ ಬರುತ್ತೆ. ಅದು ಯಾವ ವಿಷಯಕ್ಕೂ ಆಗಿರಬಹುದು. ನಾನು ನಂಬಿರೋದಿಷ್ಟೇ, ನಾನು ಯಾರಿಗಾದ್ರೂ ಕೆಟ್ಟದ್ದು ಮಾಡಿದರೆ, ನಾನು ಯಾರಿಗಾದ್ರೂ ಕೆಟ್ಟದ್ದು ಬಯಸಿದರೆ ನನಗೂ ಕೆಟ್ಟದ್ದಾಗುತ್ತೆ. ನಾನು ಯಾರಿಗೂ ಏನೂ ಕೆಟ್ಟದ್ದನ್ನು ಮಾಡಿಲ್ಲ ಅಂತಂದರೆ ಭಗವಂತ ಖಂಡಿತವಾಗಿಯೂ ಕೂಡ ಕೈಯನ್ನು ಹಿಡಿತಾನೆ. ಇವಾಗ ಸ್ವಲ್ಪ ಕಷ್ಟ ಇರಬಹುದು, ಮುಂದೆ ಆ ಕಷ್ಟ ಸುಖವಾಗಿ ಕನ್ವರ್ಟ್ ಆಗೇ ಆಗುತ್ತೆ. ಈ ಟೈಮ್ ಮತ್ತೆ ಇದೇ ರೀತಿಯಾಗಿರೋದಿಲ್ಲ, ಚೇಂಜ್ ಆಗೇ ಆಗುತ್ತೆ. ಆ ಟೈಮ್ವರೆಗೂ ನಾವು ಕಾಯಬೇಕಷ್ಟೇ. ನಿಮಗೇನಾದ್ರೂ ಕಷ್ಟ ಆಗಿದ್ದರೆ ಅಥವಾ ಏನಾದ್ರೂ ಸಮಸ್ಯೆ ಇದ್ದರೆ, ಏನಾದರೂ ತೊಂದರೆ ಆಗ್ತಾ ಇದ್ದರೆ ಆದಷ್ಟು ನಿಮ್ಮ ಆಪ್ತರ ಹತ್ರ ಮಾತ್ರ ಹೇಳ್ಕೊಳ್ಳಿ, ಪ್ರತಿಯೊಬ್ಬರ ಹತ್ರನೂ ಹೇಳ್ಕೊಳ್ಳೋದು ಬೇಡ. ಯಾಕೆ ಅಂತಂದರೆ ನಿಮ್ಮ ಮುಂದೆ ಚೆನ್ನಾಗಿ ಮಾತಾಡಿ ಅದೇ ವಿಷಯನ ನಿಮ್ಮ ಹಿಂದೆ ಬೇರೆಯವ್ರ ಜೊತೆ ಮಾತಾಡಿಕೊಂಡು ನಿಮ್ಮ ವಿಷಯನೇ ಬೇರೆಯವ್ರ ಹತ್ರ ಮಾತಾಡ್ತಾರೆ. ಅದಕ್ಕಾಗಿ ನೀವು ತುಂಬ ಯಾರನ್ನ ನಂಬ್ತೀರಾ ಅವ್ರ ಹತ್ರ ಮಾತ್ರ ಮಾತಾಡ್ಕೊಳ್ಳಿ. ಸ್ವಲ್ಪ ಮನಸ್ಸಿಗೆ ಹಗುರ ಅಂತ ಅನ್ನಿಸ್ಬಹುದು. ಹಾಗೆ ನಿಮಗೇನೇ ಕಷ್ಟ ಇದ್ರೂ ಕೂಡ ದೇವ್ರ ಹತ್ರ ಹೇಳ್ಕೊಳ್ಳಿ. ಯಾಕೆಂದರೆ ದೇವರು ಮತ್ತೆ ಇನ್ನೊಬ್ರ ಹತ್ರ ಹೋಗಿ ನಮ್ಮ ವಿಷಯದ ಮಾತಾಡಿಕೊಂಡು ನಗಾಡೋದಿಲ್ಲ. ಹಾಗಾಗಿ ಏನೇ ಕಷ್ಟ ಇರಲಿ, ಸುಖ ಇರಲಿ, ನಾನು ಫಸ್ಟ್ ಮಾಡುವಂತಹ ಕೆಲಸ ಅಂದರೆ ನನಗೇನೇ ಖುಷಿ ಆದ್ರೂ ಅಷ್ಟೇ, ನನಗೇನೇ ಬೇಜಾರಾದರೂ ದುಃಖ ಆದ್ರೂ ಎಲ್ಲದನ್ನು ಫಸ್ಟು ದೇವ್ರ ಹತ್ರ ಹೇಳ್ಕೊಳ್ತೀನಿ. ಅವರು ನಮ್ಮನ್ನು ಕೈ ಹಿಡಿತಾರೆ ಅಂತ. ನಾನು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ನಾನು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ ಅಂತಂದಮೇಲೆ ದೇವರು ಖಂಡಿತವಾಗಿಯೂ ಕೂಡ ನನ್ನ ಕೈ ಹಿಡಿತಾನೆ. ಆ ನಂಬಿಕೆ ನನ್ನಲ್ಲಿದೆ. ನನಗೀಗೇನೋ ಸಮಸ್ಯೆ ಆಗಿದೆ, ನನಗೆ ದೊಡ್ಡ ಪ್ರಾಬ್ಲಮಲ್ಲಿದ್ದೀನಿ ಅಂತ ನಾನು ಹೇಳ್ತಾ ಇಲ್ಲ. ಈ ವಿಷಯದ ಬಗ್ಗೆ ಮಾತಾಡಬೇಕಂತ ಅನ್ನಿಸ್ತು, ಹಾಗಾಗಿ ಮಾತಾಡ್ತಾ ಇದ್ದೀನಿ ಅಷ್ಟೇ. ಜನರು ನಮಗೆ ಮೋಸ ಮಾಡ್ಬೋದು, ಜನರು ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಬಹುದು, ನಮ್ಮ ಸಮಸ್ಯೆಗೆ ಅವರು ಪರಿಹಾರ ಕೊಡದೇ ಇರಬಹುದು. ಆದರೆ ದೇವರು ಯಾವತ್ತೂ ಕೂಡ ನಮ್ಮ ಕೈ ಬಿಡೋದಿಲ್ಲ. ನಾವು ಒಳ್ಳೆ ರೀತಿಯಾಗಿದ್ದರೆ ದೇವರು ಖಂಡಿತವಾಗಿಯೂ ಕೂಡ ನಮ್ಮ ಕೈ ಹಿಡಿತಾರೆ ಅನ್ನೋದು ನನ್ನ ನಂಬಿಕೆ. ಆದರೆ ಸರಿ ಹೋಗೋದು ಸ್ವಲ್ಪ ಟೈಮ್ ಆಗಬಹುದು, ಆದರೆ ಖಂಡಿತವಾಗಿಯೂ ಕೂಡ ಸರಿ ಹೋಗುತ್ತೆ. ಇದು ನನ್ನ ನಂಬಿಕೆ. ಯಾರಿಗೆಲ್ಲ ಹೇಗನ್ಸುತ್ತೆ ಕಮೆಂಟ್ ಮಾಡಿ. ಹಾಗೆ ಕೆಲವೊಬ್ಬರು ನಿಮಗೆ ದೇವ್ರ ಮೇಲೆ ಜಾಸ್ತಿ ನಂಬಿಕೆ ಅಲ್ವಾ ಅಂತಲೂ ಕೂಡ ಅವತ್ತು ಕಮೆಂಟ್ ಹಾಕಿದರು. ಹೌದು, ನಾನು ಜಾಸ್ತಿ ದೇವರನ್ನು ನಂಬ್ತೀನಿ. ಅದೇನೋ ಗೊತ್ತಿಲ್ಲ, ನಾನು ಚಿಕ್ಕವಳಿದ್ದಾಗಿಂದನೂ ಕೂಡ ದೇವ್ರ ಮೇಲೆ ತುಂಬಾ ನಂಬಿಕೆ. ನನಗೇನೇ ಒಳ್ಳೆಯದಾದ್ರೂ ಕೂಡ ಅವರೇ ಕಾರಣ, ನನಗೇನೇ ಕೆಟ್ಟದಾದ್ರೂ ಕೂಡ ಅವರೇ ಕಾರಣ ಅಂತ ನಂಬಿದ್ದೀನಿ. ಅಷ್ಟು ದೇವರನ್ನು ನಾನು ನಂಬ್ತೀನಿ. ಮನೆಯೆಲ್ಲ ಕ್ಲೀನ್ ಮಾಡಿ, ನೆಲ ತೊಳೆದು, ಸ್ನಾನ ಮಾಡಿ, ಪೂಜೆ ಎಲ್ಲ ಆಯಿತು. ಇವಾಗ ತಿಂಡಿ ಮಾಡಬೇಕು. ಈ ಕಡೆ ಸಾಂಬಾರು ಮಾಡ್ತಾಯಿದ್ದೀನಿ, ಈ ಕಡೆ ತಿಂಡಿ ಮಾಡ್ತಾಯಿದ್ದೀನಿ. ಇವತ್ತು ಪುಳಿಯೋಗರೆ ಮಾಡ್ತಾಯಿದ್ದೀನಿ. ನಿತ್ಯಾಗೂ ನನಗೂ ಪುಳಿಯೋಗರೆ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಮಾಡಿದ್ರೂ ಕೂಡ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಕೆಲವೊಬ್ಬರು ಲೈಫಲ್ಲಿ ಕಷ್ಟ ಅನ್ನೋದು ಬಂದಿರುತ್ತೆ, ಆವಾಗ ಅವರು ತುಂಬ ಜನ ಕೆಟ್ಟದಾಗೆ ಮಾತ್ರ ನಿರ್ಧಾರ ತಗೊಳ್ತಾರೆ. ಅದನ್ನು ತಾಳ್ಮೆಯಿಂದ ಕಾಯಬೇಕು, ಆ ಸಮಯ ಹೋಗೋ ತನಕ ಇರಬೇಕು ಅಂತ ಅನಿಸೋದೇ ಇಲ್ವೇನೋ, ಅಥವಾ ಆ ಸಮಯದಲ್ಲಿ ಅಷ್ಟು ಕಷ್ಟ ಆಗಿರುತ್ತೋ ಗೊತ್ತಿಲ್ಲ. ನನ್ನ ಪ್ರಕಾರ ಹೇಳೋದಾದರೆ, ದೇವಸ್ಥಾನಕ್ಕೆ ಹೋದಾಗ ಊಟ ತಿಂಡಿ ಎಲ್ಲ ಮಾಡ್ತೀವಲ್ಲ, ಅದರಲ್ಲಿ ಸ್ವಲ್ಪ ಉಪ್ಪು ಖಾರ ಸ್ವೀಟು ಹೆಚ್ಚು ಕಡಿಮೆ ಇದ್ರೂ ಕೂಡ ದೇವ್ರ ಪ್ರಸಾದ ಅಂತ ಅಡ್ಜಸ್ಟ್ ಮಾಡಿಕೊಂಡು ಬಿಸಾಡೋದಿಲ್ಲ. ದೇವ್ರ ಪ್ರಸಾದ ಅದು ದೇವ್ರು ಕೊಟ್ಟಿರೋದು ಅಂತ ಬಿಸಾಡದೆ ತಿಂದು ಬರ್ತೀವಿ. ಅದೇ ರೀತಿ ಈ ಜೀವನನೂ ಕೂಡ ದೇವ್ರು ಕೊಟ್ಟಿರೋದು. ಯಾವುದೋ 2 ದಿನ ಕಷ್ಟ ಬಂತು ಅಂತ ಇಡೀ ಲೈಫೇ ಬೇಡ ಅಂತ ಅನ್ನೋದು ತಪ್ಪಲ್ವಾ? ಎಲ್ಲದಕ್ಕೂ ಟೈಮ್ ಬರುತ್ತೆ. ಟೈಮ್ ಬರೋವರೆಗೂ ಕಾಯಬೇಕು. ಕಾಯ್ದರೆ ಖಂಡಿತವಾಗಿಯೂ ಕೂಡ ಒಂದಲ್ಲ ಒಂದು ದಿನ ಒಳ್ಳೆ ಟೈಮ್ ಬಂದೇ ಬರುತ್ತೆ. ಬರೋದು ಸ್ವಲ್ಪ ಲೇಟ್ ಆಗಬಹುದು, ಖಂಡಿತವಾಗಿಯೂ ಕೂಡ ಬರುತ್ತೆ. ನಿಂತಿರೋ ಗಡಿಯಾರನೂ ಕೂಡ ದಿನಕ್ಕೆ 2 ಸರಿ ಸರಿಯಾದ ಟೈಮನ್ನು ತೋರಿಸುತ್ತಂತೆ. ಅದೇ ರೀತಿಯಾಗಿ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂತಹ ಟೈಮ್ ಬಂದೇ ಬರುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡಬೇಕಷ್ಟೇ. ನಾವು ಫಸ್ಟು ಖುಷಿಯಾಗಿರ್ಬೇಕಂತಂದರೆ ಇವ್ರು ಹಾಗಂತಾರೆ ನಮ್ಮ ಬಗ್ಗೆ, ಆ ರೀತಿಯಾಗಿ ಯೋಚನೆ ಮಾಡಿದರೆ, ಆ ರೀತಿಯಾಗಿ ಮಾತಾಡಿದರೆ, ಆ ಥರ ಓವರ್ ಥಿಂಕ್ ಮಾಡೋದನ್ನು ಬಿಡಬೇಕು. ಆ ಕಣ್ಣು ಹೇಗೆ ತನ್ನನ್ನು ನೋಡೋದನ್ನು ಬಿಟ್ಟು ಬೇರೆಯವರನ್ನೇ ನೋಡುತ್ತೆ, ಬೇರೆಯವರ ತಪ್ಪುಗಳನ್ನೇ ಹುಡುಕುತ್ತೆ. ಅದೇ ರೀತಿ ಮನುಷ್ಯರು ಅಷ್ಟೇ, ಅವರಲ್ಲಿ ಎಷ್ಟೋ ಸಮಸ್ಯೆಗಳಿರುತ್ತೆ, ಅವರಲ್ಲಿ ಎಷ್ಟೋ ತಪ್ಪುಗಳಿರುತ್ತೆ. ಆದರೂ ಕೂಡ ಅವರಲ್ಲಿ ತಪ್ಪು ಕಾಣಿಸೋದೇ ಇಲ್ಲ, ಬೇರೆಯವ್ರ ತಪ್ಪು ಮಾತ್ರ ಕಾಣಿಸುತ್ತೆ. ಬೇರೆಯವ್ರು ಏನೇ ಅಂದ್ಕೊಳ್ಳಿ, ನೀವು ಏನಂತ ನಿಮಗೆ ಗೊತ್ತಿದ್ದರೆ ಸಾಕು. ನೀವು ಏನು ಕೆಲಸ ಮಾಡ್ತಾಯಿದ್ದೀರಾ ಅದು ಸರಿನೋ ತಪ್ಪಾ ನಿಮಗೆ ಗೊತ್ತಿದ್ದರೆ ಸಾಕು. ಆ ಕೆಲಸದ ಬಗ್ಗೆ ಗೌರವ ಇರಬೇಕು. ಕಷ್ಟ ಬಂದಾಗ ಅಯ್ಯೋ ನಮಗೆ ಕಷ್ಟ ಬಂದಿದೆ, ಇದರಲ್ಲೇ ಆಯ್ತಾ ಲೈಫು, ಇಷ್ಟನ್ನ ಲೈಫು ಅಂದ್ಕೊಳ್ಳೋದಕ್ಕಿಂತ ಕಷ್ಟ ಬಂದಾಗ ಅದರಿಂದ ಹೊರಗಡೆ ಬರೋದು ಹೇಗೆ ಅಂತಲೂ ಕೂಡ ಥಿಂಕ್ ಮಾಡಬೇಕಲ್ವ. ನಮಗೆ ಅನಿವಾರ್ಯತೆ ಯಾವುದಿದೆ, ಅವಶ್ಯಕತೆ ಯಾವುದಿದೆ ಅದನ್ನು ಯೋಚನೆ ಮಾಡಿ ತೊಗೊಳ್ಳೋದು ತುಂಬಾ ಮುಖ್ಯ. ಹೆಣ್ಮಕ್ಳಿಗಂತೂ ನೋಡಿದ ತಕ್ಷಣ ಏನಾದ್ರೂ ತೊಗೊಳ್ಬೇಕಂತ ಅನಿಸುತ್ತೆ. ಇಲ್ಲ ಪಾತ್ರೆ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಮನೆಗೆ ಏನಾದರೂ ಐಟಮ್ಸ್ ಆಗಿರ್ಬೋದು, ಅಥವಾ ಅವ್ರಿಗೆ ಏನಾದ್ರೂ ಆಗಿರ್ಬೋದು. ಆದರೆ ಆ ಲೈಫಲ್ಲಿ ಆ ಟೈಮಿಗೆ ಅದು ಬೇಕಾ, ಅದು ನಮಗೆ ಅವಶ್ಯಕತೆನ ಅನಿವಾರ್ಯತೆನ ಯೋಚನೆ ಮಾಡಬೇಕು. ಅನಿವಾರ್ಯತೆ ಯಾವುದಿದೆ ಅದನ್ನು ಮಾತ್ರ ತೊಗೊಳ್ಬೇಕಂತ ಅನಿಸುತ್ತೆ. ನಾನು ಯಾವಾಗಲೂ ಹೇಳ್ತಾ ಇಲ್ಲ, ಇದು ಎಲ್ರಿಗೂ ಕೂಡ ಅನ್ವಯ ಆಗೋದಿಲ್ಲ. ಬ್ಯಾಡ್ ಟೈಮ್ ಬಂದಾಗ, ಹಣದ ಸಮಸ್ಯೆ ಇದ್ದಾಗ ಅನಿವಾರ್ಯತೆ ಯಾವುದಿರುತ್ತೆ ಅದನ್ನು ತಗೊಳ್ಳೋದು ತುಂಬಾ ಮುಖ್ಯ. ಅವಶ್ಯಕತೆಗಿಂತ ಅನಿವಾರ್ಯತೆ ತುಂಬ ಮುಖ್ಯ ಅಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ಹೊಂದಾಣಿಕೆ, ಅಡ್ಜಸ್ಟ್ಮೆಂಟ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಹೊಂದಾಣಿಕೆ ತುಂಬ ಇರಬೇಕು, ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಕಷ್ಟ ಬಂದಾಗ ಈ ಲೈಫೇ ಬೇಡ ಅಂತ ಅನ್ನೋದು, ಸುಖ ಬಂದಾಗ ನನ್ನ ಲೈಫ್ ಸೂಪರ್ ಅಂತ ಅನ್ನೋದು, ಎರಡೂ ಬೇಡ. ಎರಡಕ್ಕೂ ಕೂಡ ಹೊಂದ್ಕೊಂಡು ಹೋಗೋದು ತುಂಬಾ ಮುಖ್ಯ. ಲೈಫಲ್ಲಿ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಾರ್ದು. ಇಟ್ಕೊಂಡೋಗ್ಲೇ ಜಾಸ್ತಿ ಬೇಜಾರಾಗೋದು, ಜಾಸ್ತಿ ಹರ್ಟ್ ಆಗೋದು. ಹಾಗಾಗಿ ಲೈಫ್ ಹೇಗೆ ಹೋಗುತ್ತೋ ನಾವು ಅದೇ ರೀತಿ ಹೋಗಬೇಕು. ನಮ್ಮ ಕೆಲಸ ಏನಿದೆಯೋ ನಾವು ಅದನ್ನು ಮಾಡಬೇಕು. 100% ಎಫರ್ಟನ್ನು ಹಾಕಬೇಕು. ನಾವು ಕಷ್ಟಪಟ್ಟೂ ಕೂಡ ನಮಗೆ ಫಲ ಸಿಕ್ಕಿಲ್ಲ ಅಂತಂದರೆ ಅದು ದೇವ್ರಿಗೆ ಬಿಟ್ಟಿದ್ದು. ಕಷ್ಟಪಟ್ಟ ಮೇಲೆ ಫಲ ಸಿಕ್ಕೇ ಸಿಗುತ್ತೆ ಅನ್ನೋದು ನನ್ನ ನಂಬಿಕೆ. ನಾನೇನು ಕಷ್ಟನೇ ಪಡೋದಿಲ್ಲ, ನನಗೆಲ್ಲದೂ ಸಿಗಬೇಕಂದ್ರೆ ಅದು ಕಷ್ಟ. ಅವ್ರ ಲಕ್ಕು, ಸಿಕ್ಕರೂ ಸಿಗಬಹುದು, ಸಿಗ್ತೇನೆ ಇರಬಹುದು. ಆದರೆ ಕಷ್ಟಪಟ್ಟು ಮಾಡಿದರೆ ಒಂದಲ್ಲ ಒಂದು ದಿನ ಕೈ ಹಿಡ್ದೇ ಹಿಡಿಯುತ್ತೆ, ಒಳ್ಳೆ ಟೈಮ್ ಬಂದೇ ಬರುತ್ತೆ ಅನ್ನೋದು ನನ್ನ ನಂಬಿಕೆ. ಇಷ್ಟೆಲ್ಲ ಪಾಯಿಂಟ್ಸನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇದ್ರ ಬಗ್ಗೆ ಮಾತಾಡಬೇಕಂತ ಅನ್ನಿಸ್ತು, ಹಾಗಾಗಿ ಮಾತಾಡಿದೆ. ಎಷ್ಟು ಜನಕ್ಕೆ ಸರಿ ಅನ್ನಿಸ್ತು ಕಮೆಂಟ್ ಮಾಡಿ, ಹಾಗೆ ಇದು ತಪ್ಪಂತ ಅನ್ನಿಸ್ತು ಅವರು ಕೂಡ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ತಿಂಡಿ ಎಲ್ಲ ಮಾಡಿ ಈಗ ಹಸುಗಳನ್ನು ತೋಟ ಕಟ್ಟಿ ಹೋಗೋಣ ಅಂತ ಬಂದೆ. ನಾವಿಲ್ಲಿ ಈ ತೋಟದಲ್ಲಿ ಬೇರೆ ಏನನ್ನು ಕೂಡ ಬೆಳೆ ಮಾಡಿಲ್ಲ, ಬರೀ ಹಸುಗಳಿಗೆ ಮೇವನ್ನು ಮಾತ್ರ ಹಾಕಿದ್ದೀವಿ. ಸೆಪ್ಪೆ, ನೇಪಿಯರ್, ಜೋಳ ಈ ರೀತಿಯಾಗಿ ಮಾತ್ರ ಹಾಕಿದ್ದೀವಿ. ಹಸುಗಳಿಗೆ ಮೇವು ಬೇಕಲ್ವ, ಹಾಗಾಗಿ. ಸ್ಕೂಲಲ್ಲಿ ಹೇಳ್ಕೊಡ್ದೇ ಇರುವಂತಹ ಪಾಠನ, ಯಾವುದೇ ಟ್ಯೂಷನಲ್ಲಿ ಹೇಳ್ಕೊಡ್ದೇ ಇರುವಂತಹ ಲೆಸನನ್ನು ಜೀವನ ಕಲಿಸುತ್ತೆ. ಪ್ರತಿಯೊಂದು ದಿನವೂ ಕೂಡ ಹೊಸದಾಗಿ ಏನೊಂದನಾದ್ರೂ ಕಲಿತಾನೇ ಇರ್ತೀವಿ. ಲೈಫ್ ಅಂದ್ರೇ ಹಾಗೆ ಅಲ್ವಾ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. Thank you.